ಬರ್ರಿ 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 ಬರ್ರಿ.
ಲೈಕ್ ಮಾಡ್ರಿ ಅನ್ನ.
ಎಲ್ಲಿ ಬರ್ಬೇಕ್ರಿ?
ಈ ಕಡೆ ಬರ್ರಿ ಹುಡ್ರೆ, ಈ ಕಡೆ ಬರ್ರಿ, ಈ ಕಡೆ. ಓಯವ್ವ,
ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಹಾ ಎಲ್ಲ ಸುಳ್ಳು ಇಲ್ಲ, ಎಲ್ಲ ಕಲೆ. ಅವನು ಎಷ್ಟು ಚಂದ ಆಡ್ತಾನ ನೋಡ್ರಿ. ಅಲ್ಲ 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 ಅಲ್ಲ.
ಶ್ರೀ ಹಿಂಗ್ ಮಾಡಪ್ಪ.
ಓನ್ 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 ಬರ್ತೀಯಾ? ಅಕ್ಕನ ಕೂಡ ಬರ್ತೀಯಾ? ಅಲ್ಲೋಡ್ ಚಿನ್ನ ಹೊಂಟ ಅಂತ ಅಳಕತ್ತಾನವ. ಬಡ ಬಡ ಉಣಿಸ್ತೀಯಾ? ಉಣಿಸಿ ಮಾರಿ ತೊಳಸ್ಕೊಡು ನೀನು. ಸಿ ನಾನು ಹೊಸ್ತವ ಒದ್ದು ಒದ್ದು ಹೊಸಲ್ಲೇದು ಯಾಲ ಅರೆ ಅರ್ಧಂಬರ್ಧ ನಾನು ಇವ್ರ ಭಾಷೆ ಮಾತಾಡ್ತೀನಿ. ಅದು ಎಲ್ಲಾರ್ದು ಊಟ ಆಗೈತ್ರಿ. ಸ್ವಲ್ಪ ಎಲ್ಲಾರು ಹರಟೆ ಹೊಡ್ಕೊಂತ ಕೂತೀವಿ. ಮತ್ತು ನಮ್ಮ ಅವು ಎಲ್ಲಿಗೆ ಹೋದ್ಲಲ್ಲ? ನಮ್ಮ ಎಲ್ಲಿಗೆ ಹೋದ್ಲು? ಮತ್ತೆ ಕೇಳ್ಬರ್ಕ್ ಹೋದ್ಲನ? ಸೊ ಬಳೆ ಹಾಕಿಸ್ಬೇಕಂತ್ರಿ ಫ್ರೆಂಡ್ಸ. ಈಗ ಮೊನ್ನೆ ಹಾಸ್ಪಿಟಲ್ಗೆಲ್ಲ ಹೋಗಿದ್ರಲ್ಲ, ಅದಕ್ಕಂತೇಳಿ ಕೇಳಿ ಬರಕ್ಕೆ ಹೋಗಿದ್ಲು ಸೃಷ್ಟಿ. ಮತ್ತೆಲ್ಲ ಹೊರಗಡೆ ಹೋಗ್ಯಾರ ಅಂತ ಹೇಳಿ ಕಳ್ಸಿದ್ರು. ಇವಾಗ ಏನೈತಿ, ಮತ್ತು ಮಮ್ಮಿ ಹೋಗಿದ್ದಂಗೆ ಅದಾಳ. ನನಗೂ ತಲೆಗೆ ಇರಲ್ಲ ಮಮ್ಮಿ ಎಲ್ಲಿ ಹೋಗಿರ್ತಾ ಅಂತೇಳಿ. ಬಟ್ ಇನ್ನೂ ಊರಾಗ ಹೋಗ್ಬೇಕು ಮಮ್ಮಿ. ಎಷ್ಟೊತ್ತಿಗೆ ಹೋಗ್ತಾಳೋ ಎಷ್ಟೊತ್ತಿಗಿಲ್ಲ ಫ್ರೆಂಡ್ಸ್, ಎಲ್ಲದಕ್ಕೂ ಮಮ್ಮಿನೇ ಓಡಾಡ್ಬೇಕ್ರಿ. ಎಲ್ಲ ಜೀವ ಒಂದೇ ಬಡ್ದಾಡ್ಬೇಕು. ಈಗ ತಂಗಿ ಮನ್ಯಾಗ ಅದಾಳ್ರಿ. ಈಗ ಸದ್ಯಕ್ಕೆ ನಾನು ಹೋಗಿ ವಿಡಿಯೋ ಬಿಟ್ಕೊಂಡ್ ಬರ್ತೀನಿ. ನಂದು ಒಂದು ತಾಸು ಮ್ಯಾಗ ಆಗುತ್ತಾ?
ಈ ಮಮ್ಮಿ, ಈ mummy, hi mummy.
ಓ Hi mummy, bye mummy. ಹೇಳ್ರಿಪ್ಪ ಹೇಳ್ರಿ.
ಮಮ್ಮಿ.
ಓ ಓ ಓ
ಹೇ ಚೋಟೆ ಬಸ್ ತಂಗಿ.
ಹ್ಞೂ ಪಿಲ್ಯ, ನಾನು ಸಿಂಧು ನಮ್ಮ ಮೂರು ಮಂದಿ ಅಲ್ಲಿ ಹೋಗೋಣ ಬರ್ರಿ ಹೊಲ್ದಾಗ.
ಹೇ ತಂಗಿ. ಮಮ್ಮಿ
ಬರ್ರಿ, ನಾನು ವಿಡಿಯೋ ಬಿಡ್ತೀನಿ ಅಲ್ಲಿ, ನೀವು ಆಟ ಆಡಕತ್ರಿ ಬರ್ರಿ. ಆ
ಮಮ್ಮಿ ಮಮ್ಮಿ
ನನ್ಗೆ ಗೊತ್ತಾಗತ್ತಮ್ಮ, ಮತ್ತೆ ಸಂಜೆ ಮಾಡಿ ಏನಾರ ಮಾಡೋದೈತಿ ಮನ್ಯಾಗ.
ಮಮ್ಮಿ ಮಮ್ಮಿ, ही छोटी इली मडीला हात लावा लागले, हेवी हात लावा लागले.
ಓ ಹ್ಞೂ ಏ ಸಿಂಧು ಒಕ್ಕಟ್ ಬಿಡವ. ಕೈ ತಕೋ ಸಿಂಧು, ಸಿಂಧು ಕೈ ತಕೋ. ಚಿನ್ನಿ, ನೀ ನಂಗೆ ಕೂಡ ಬರ್ತೀಯಾ ಚಿನ್ನಿ? ನಮ್ಮ ಚಿನ್ನಿ ನಮ್ಮ ಊರ ಬಂದಾಗ ಎಷ್ಟು ಮಂದಿ ಎಂಟರ್ಟೈನ್ಮೆಂಟ್ ಕೊಟ್ಟಾಡ್ರಿ ಫ್ರೆಂಡ್ಸ, ನೀವು ನೋಡಿರ್ತೀರಿ. ಕೆಟ್ಟ ಏನಂದ್ರ ಅಷ್ಟು ಬೆರಿಕಿ, ಅಷ್ಟು ಹುಷಾರು ನೋಡ್ರಿ. ಚಿನ್ನಿ ಹಂಗನೇ ಇರ್ಬೇಕು. ಏ ಬಂಡಿ ಬೂಟ್ ನಾನು ಒಳಗಿನ ಎಲ್ಲದಾವ? ಇಲ್ಲ, ಬರೀ ಎರಡೇ ಬೂಟ್ ಕಾಣಕತ್ತ ನೋಡು. ಏ ಹಂದಿ ಪಂದಿ ಎಳ್ಕೊಂಡು ಹೋದ್ವ ನೋಡು. ಯವ್ವ ಬೂಟ್ ಹೊಸವು. ಪಿಲ್ಯನ್ ಬೂಟ್ರಿ ತೊಳೆದಿಟ್ಟೈತಿ. ಏ ಪಿಲ್ಯ, ಇದು ಸ್ನೇಹ, ಪಿಲ್ಯನ್ ಬೂಟಿನ ಒಳಗಿನ ನೋಡಿ ಏನ? ಇಲ್ಲ.
ಹಾಯ್.
ಹಾ ಅಂತ ನೋಡ್ರಿ.
ಬಾ.
ಏ ಹುಡ್ರ, ಅಲ್ಲಿ ಆಟಿಕೆ ಸಾಮಾನು ಆಡೋದು ಬಿದ್ದೈತಿ ನೋಡಲ್ಲಿ, ನೀರು ಹಾಕೋದು. ಎಲ್ಲಿ ಬೇಕಲ್ಲಿ ಒಕ್ಕಟ್ಬೇಡ್ರಿ, ನಿಮ್ಮ ರೊಕ್ಕ ಕೊಟ್ಟು ತಂದು ಏನವು ಸಾಮಾನುಗಳು. ಆಟ ಆಡೋದು ಅಲ್ಲೇ ಬಿಟ್ಟು ಎದ್ದು ಓಡೋದು, ಅಷ್ಟು ಕೆಲಸ ನಮ್ಮ ಮಕ್ಳದು ಈಗ.
ಏ ಇದನ್ನೆಲ್ಲ ಸ್ವಚ್ಛ ಮಾಡಿ.
ಸಾಕು ಬಿಡ್ರಿ, ಮಣ್ಣಾಗ ಆಡ್ಬೇಡ್ರಿ ಉಸುಕಿನ್ಯಾಗ.
ಮಮ್ಮಿ, ನಾವು ಬರೀ ಕೆಲಸ ಮಾಡ್ದಾಗಿತ್ತು ಒಂದ್ ಸ್ವಲ್ಪ. ಇದು ಒಂದೇ ತಾಸು ಆಡ ಕೊಟ್ಬಿಡು, ನಾ ಆಮೇಲೆ ಬಂದ್ ಮನಿ ಎಲ್ಲ ಚಂದ.
ಕೆಲಸ ಏನೇನು ಮಾಡೀರಿ ಎಲ್ಲ? ಬರೀ ಕೆಲಸ ಮಾಡ್ದೈತಂತ ಯಾರ ಇದೇ ಕರಿ ಅಂದರು.
ಮನ ದಿನ ನಾ ಚುಟ್ಟಕ್ಕನ್ ಜೊತೆ ಕೆಲಸ ಮಾಡ್ತಿದ್ನಲ್ಲ ಅಂಡೆ ಮ್ಯಾಗ. ಅದಕ್ಕೆ
ಬರೀ ಕೆಲಸ ಮಾಡ್ದಾಗೈತಂತ್ರ ಅತ್ತಿ ಮನೆ ಸೊಸಿಗೆ.
ಸಿಂಧು ಎದ್ದೇಳು.
ನಮ್ಮ ಸ್ನೇಹ ಖುಷಿ, ನಮ್ಮ ಸ್ನೇಹ ಮತ್ತೆ ಖುಷಿ ರೀ.
ಸರಿ ನೀ ಮಾಡು, ಅಲ್ಲಿ ವಿಡಿಯೋ ಮಾಡಕ್ ಹೋಗಂಬ.
ಯಾರ ಇದ್ದಂಗ ಅದಾರಂದ್ರ ನಮ್ಮ ಚಿಕ್ಕಮ್ಮನ ಮಗಳು ಬೇಕಾದಾಳ್ರಿ ಸುಂತಕ್ಕ ಅಂತೇಳಿ. ಮತ್ತು ಆಕಿ ನಾನು ಸಣ್ಣವ್ರಿದ್ದ ನಾವು ಇದೇ ಥರನೇ ಮಾಡ್ತಿದ್ವಿ ನೋಡ್ರಿ.
ಹೋಗ್ ನೀ ಬೇಕಾಗಿದ್ರು.
ಈಗ ಇವರು ನಮ್ಮ ಜಗಿಗೆ ಅದಾರ. ಏ ಖುಷಿ, ನಿಂದು ಇದು ಉಂಗುರ ನೋಡೋಣ. ಹಾಂ, ಬಾ ಬಾ ಬಾ, ಚೆನ್ನಾಗೈತಿ. ಏನೇವ
ಮಮ್ಮಿ ನಂಗೂ ಕೊಡ್ಸಾ? ನೀ ತಗೊಂಡೆ, ನಿಂದ ಹಾಕೊಂಡಿಲ್ಲ. ಮತ್ ತಗಳ ಐದದು.
ಇವೆಲ್ಲ ನೋಡ್ರಿ, ಒಡ್ದು ಮುಡ್ದು ಎಲ್ಲ ಪ್ಲಾಸ್ಟಿಕ್ ತೊಗೊಂಬಂದು ಆಟ ಆಡ್ಕೊಂತ ಕುಂತಾರ. ಇಲ್ಲಿ ನೆರಳು ಐತಿ ಬಿಡ್ರಿ ಉಸುಗ. ಆದ್ರೆ ಇವು ಪಿಲ್ಯ ಇವು ಹಸ್ರಿ ಬಂದವು ಅಂದ್ರೆ ಚಿನ್ನಿ ಒಬ್ರಿಗೊಬ್ರು ತಲೆ ಮ್ಯಾಗ ಹಾಕೋತಾರ. ನಾ ವಿಡಿಯೋ ಅಪ್ಲೋಡ್ ಮಾಡ್ಬರ್ತೀನಿ ಸ್ನೇಹ. ಮೊದಲು ಒಮ್ಮೆ ಸ್ನೇಹನ್ ಕೊಟ್ಟು ಕಳಿಸಿದ್ದೀನಿ ರೀ, ಆಕಿ ಮಾಡ್ಕೊಂಬರ್ತಿದ್ಲಿ. ಈಗ ನಾ ಯಾಕಂತಾಳ್ರಿ, ಆಕಿನೂ ಆಡನದಿ ಬೋತಾ. ನಿನ್ನೆ ಅಲ್ಲಿ ಹೋಗಿ ಮಾಡಕ್ಕೆ ಟ್ರೈ ಮಾಡಿದ್ದೀನಿ ರೀ ಮ್ಯಾಗೆ ಮ್ಯಾಗ. ಅಲ್ಲಿ ಮೂಲ್ಯಾಗ ನಮ್ಮ ಸರ್ದ ಮೊಬೈಲ್ ಅಲ್ಲೇ ಬರ್ತದೆ ನೆಟ್. ನಾನು ಓದೀನಿ ರೀ, ಬಟ್ ಸ್ಲೋ ಐತ್ರಿ, ಫುಲ್ ಸ್ಲೋ ಐತೆ, ಅಷ್ಟು ಇದು ವರ್ಕ್ ಆಗವಲ್ತು. ಹಂಗಾಗಿ ಸುಮ್ಮನೆ 2-2 ತಾಸು ಅಲ್ಲಿ ನಿಂದ್ರಕ್ಕೂ ಆಗಲ್ಲ. ಹೋಗಿ ಇಷ್ಟು ಬಡ ಬಡ ಅಪ್ಲೋಡ್ ಮಾಡ್ಕೊಂಬರ್ತೀನಿ. ಮತ್ತೆ ಬಂದ್ಮ್ಯಾಗ ಕೆಲಸ ಐತ್ರಿ ಸಂಜೆ ಕಡೆ, ಕಾಯಿಪಲ್ಲೆ ಅದು ಇದು ಏನಾನ ಸೊಸದೈತಿ, ನಾಳೆದೆಲ್ಲ ತಯಾರಿ ಮಾಡಿ ಇಡೋದೈತಿ. ಏ ನೋಡ, ಅದ್ರದ್ದು ಬೂಟಿನ ಒಳಗಿನ ತೆಗೆದಿಟ್ಬಿಡ, ನಾಳೆ ಗದ್ಲಾಗುತ್ತಾ. ಏನು ತುರ್ಕ್ಯಾನ ಇದ್ರೊಳಗೆ? ಯಾರು ಆಮ್ ತೆಗೆದಿಟ್ಟಿದ್ದಂಗದ. ಇಲ್ಲಿ ಅದಾವ. ಏ ಪಿಲ್ಲು, ಇಲ್ಲಿ ಬಾ, ಇಲ್ಲಿ ಏಪ್ಪ ಬಾ, ಆ ಬೂಟ್ನ್ಯಾಗ ಸಿಗಿಸ್ ಬಾ ಇವನ್ನ.
ಮಮ್ಮಿ
ಬಾ ಪಟ್ಟತ್ತ, ಕಳಿತಾ ನೋಡವು, ಕಳಿತಾ ನೋಡ್ರಿ ಇವು ಬೂಟಿನ ಒಳಗೆ.
ಅದು ತೂ ಘೇ.
ನೀವೇನ್ರ ಮಾಡ್ರಪ್ಪ. ನಾವೋಲೆ ಸಿಂಧು, ನಾನು ನೀನು ಹೋಗೋಣ ಬಾ.
ನಾನ್ ಬರಲ್ಲ.
ನೀ ಬರ್ಬೇಡ ಹೋಗಪ್ಪ ನೀನು. ನಡ್ರಿ, ನಾ ಇವಾಗ ಬರ್ತೀಯಾ?
ಬರ್ತೀಯಾ
ಬಾ, ಚಪ್ಪಲಕ್ಕೋ ಬಾ ಅಮ್ಮ. ನೆಗಡಿ ಬಂದಂಗೆ ಆಗೈತ್ರಿ ಚಿನ್ನಿಗೆ. ಹಾಕೊಂಬರ್ರಿ. ಪಿಲ್ಲೆ ಎಲ್ಲಿ ಹೋಗ್ಬೇಡ, ಅದನ್ನ ಮುಟ್ಟಬೇಡ, ಕೈಲೇ ಗಜ್ಜ ಹಾಕ್ತೀನಿ ನೋಡು. ಸೃಷ್ಟಿ ಅವಂದಾಗನ ಅದನ್ನ ಕಾಣಿಸ್ಬಿಡು.
ಹಾಕೋ ಹಿಂಗೆ.
ಬರ್ರಿ. ಏ ಪಿಲ್ಯ, ನೀ ಮತ್ತೆ ಬೆನ್ನಂತ ಬರ್ಬೇಡ ನಮ್ಗ. ಬರಂಗಿದ್ರಿಗೆ ಬಾ. ಬರ್ಬೇಡ, ಅಲ್ಲಿ ದಿದ್ದಿ ಆಡಕ ತೋಡು. ಏ ಬ್ಯಾಡಪ್ಪ ಯಪ್ಪ, ಕಾಲು ಮುಗಿತೀನಿ, ಬರ್ಬೇಡ ನೀನು. ನಿನ್ ಕಾಲು ಮುಗಿತೀನಪ್ಪ, ನೀ ಬರ್ಬೇಡ. ಬೇಡಪ್ಪ ಯಪ್ಪ, ಬೇಡ. ನಡ್ರಿ ಅಲ್ಲಿ ಹೊಲ್ದ. ಬವ್ವ ಬಾಯ್. ಯಾರು ಎಲ್ಲಿಗಾರ ಹೊಂಟ್ರ? ಹುಡುಗರು ಬೆನ್ನನ ಹತ್ತಾವ ನೋಡ್ರಿ. ನಮ್ಮ ಶ್ರೀ ಅಂತೂ ತುಂಟ ಕಿಡಿಗೇಡ್ ಕಿಟ್ಟಪ್ಪ. ಬರ್ರಿ ಫ್ರೆಂಡ್ಸ್, ಇವಾಗ ಹೋಗಿ ನಮ್ಮ ವಿಡಿಯೋನ ಅಪ್ಲೋಡ್ ಮಾಡಿಕೊಂಡು ಬರೋಣ. ಹಾಂ, ಬರ್ರಿ ನೋಡ್ರಿ, ಬೆನ್ನ ಹತ್ತಕತ್ತ ನೋಡ್ರಿ. ಇಡೀ ಇಡೀ ಹೋಗಿ ಬರೋಣ ಬರ್ರಿ. ನೋಡ್ರಿ, ಇವ ಅಳ್ಕೋತ ಬೆನ್ನ ಹತ್ತಕತ್ತಾನ.
ಬರ್ತೀನಿ ಯಾಕ?
ಕರ್ಕೊಂಡೋಗಿ ಸೃಷ್ಟಿ, ಕರ್ಕೊಂಡೋಗು, ಕರ್ಕೊಂಡೋಗು.
ಬಾ.
ಹ್ಞೂ, ಕರ್ಕೊಂಡೋಗು, ಹೋಗ ಮನೆ ಕರ್ಕೊಂಡೋಗಿ, ಮನೆ ಕರ್ಕೊಂಡೋಗು.
ಬಾ ಪಿಲ್ಯ.
ಬಿಡು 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 ಅವನ್ನ. ಅಪ್ಪಾಜಿ, ನೀ ಬಿಡಲ್ಲ, ಅವ ಏನು ಮಾಡ್ತಾನ ನೋಡೋಣ. ಕರ್ಕೊಂಡೋಗ್ ಸೃಷ್ಟಿ, ಮನೆ ಕರ್ಕೊಂಡೋಗವ. ಯಾಪರಿ ಹೇಳ್ತಾನ ದನಿ ಮಾಡಿ. ಟಾಟಾ. ಟಾಟಾ ಟಾಟಾ.
ಸಿಂಧು.
ಹೋಗ್ಲಾ ಪಿಲ್ಲು ಶ್ರೀ ಇಕ್ಕಿ. ಓನ್ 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 ಬರ್ತೀಯಾ? ಅಕ್ಕನ ಕೂಡ ಬರ್ತೀಯಾ? ಅಲ್ಲೋಡ್ ಚಿನ್ನ ಹೊಂಟ ಅಂತ ಅಳಕತ್ತಾನವ. ಬಡ ಬಡ ಉಣಿಸ್ತೀಯಾ? ಉಣಿಸಿ ಮಾರಿ ತೊಳಸ್ಕೊಡು. ಹೋಗಲ್ಲ, ಒಂದ್ ತಾಸು ಆಡ್ತಾ ಹೋಗಿ. ಮನ್ಯಾಗ ಏನ್ರ ಪಟ್ ಪಟ್ ನೀವು ಮಾಡ್ಕೊಳಕತ್ರಿ. ಬರ್ರಿ ಬರ್ರಿ, ಈಗ ಆಕೆ ಅವ್ನ್ ಕರ್ಕೊಂಡು ಹೋಗನ್ ಬರ್ರಿ ಬರ್ರಿ. ನೀ ಚಪ್ಪಲ್ ಹಾಕೋಬೇಡ ನೀನು. ನಿಮ್ಮ ಮಗನ ನೀ ಹಂಗೆ ಅಡ್ಡಾಡಿ ನಿನ್ ಕಾಲಾಗ ಏನ್ರ ತುಳಿದ್ ಮುಳ್ಳ ಹೇಳ್ತೀನಿ ಅವಾಗ ನೀನು. ಸಿ ನಾನು ಹೊಸ್ತವ ಒದ್ದು ಒದ್ದು ಹೊಸಲ್ಲೇದು ಯಾಲ ಅರೆ ಅರ್ಧಂಬರ್ಧ ನಾನು ಇವ್ರ ಭಾಷೆ ಮಾತಾಡ್ತೀನಿ. ಅದು ತಮಿಳ್ ಅದ ತೆಲುಗು ಅದ ನನಗೆ ಗೊತ್ತಿಲ್ಲ.
ನೀನು ಮಮ್ಮಿ.
ಓ.
ಬರ್ತಿದೆ ಕೈಲಿ.
ಯಾಕೆ ಬಡಿಸ್ತೀವ ಸೀನ್ಯಾ? ಸೀನ್ಯಾ ಹಾಡ ಡ್ಯಾನ್ಸ್ ಭಾರಿ ಮಾಡ್ತಿದ್ರಿ ಸಣ್ಣವಿದ್ದಾಗ, ಈಗ ಸ್ವಲ್ಪ ದೊಡ್ಡ ಆಗ್ಯಾನವ.
ಮಮ್ಮಿ ಬಾ ಬೇಕಾ ಮಾಡ್ತಿದ್ದ.
ಬರ್ರಿ, ಬಡ ಬಡ ನಮ್ಮ ಶ್ರೀನ್ ರೆಡಿ ಮಾಡ್ಕೊಂಡು ಹೋಗೋಣ ಬರ್ರಿ ಫ್ರೆಂಡ್ಸ್. ಅವ ಅಳಕತ್ತಾನ ಚೋಟಿಗೆ, ಅವನಿಗೆ ಭಾಳ ಸ್ವಲ್ಪ ಇದು ವಯಟ್ಟಲ್ಲ, ಹಂಗಂತೇಳಿ ಸ್ವಲ್ಪ ರೆಡಿ ಮಾಡಿ ಒಯ್ಯಮ್. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಬಳಗ ಎಷ್ಟೈತಿ. ಮನೇನ್ ಬಳಗ, ಓಣೇನ್ ಬಳಗ ಎಲ್ಲ ಹುಡುಗರ್ನ ಕರ್ಕೊಂಡು ಕೂತ್ ಬಿಟ್ಟಾವ ನೋಡ್ರಿ. ನಮ್ಮ ಹುಡುಗರು ಅದಾವ, ಒಂದಕ್ಕೊಂದು ಆಟ ಆಡ್ಕೋತ ಬಂದು ಕೂತಾರ ಇಲ್ಲಿ. ಏ ಮುಂದ್ ನೋಡು ರಾಜ. ಹಾಂ, ಎಲ್ಲರೂ ಒಮ್ಮೆ ಹಾಯ್ ಮಾಡ್ರಿ.
ಹಾಯ್.
ಏ ಜೋರಾಗಿ ಆವಾಜ್ ಕೊಡ್ಬೇಕು. ಹಿಂಗೆ ಮಾಡ್ರಿ ಎಲ್ಲರೂ ಹಿಂಗ.
ಎಲ್ಲರೂ ಒಮ್ಮೆ.
ಓಕೆ ರೀ ಫ್ರೆಂಡ್ಸ, ಈಗ ಮತ್ತೆ ಹೋಗ್ತೀವಿ ನೋಡ್ರಿ ನಾವು ವಿಡಿಯೋ ಅಪ್ಲೋಡ್ ಮಾಡಕ.
ಕೈ ಕಟ್ರಿ ಹಿಂಗ, ಹಾಯ್ ಮಾಡ್ರಿ ಹಂಗ, ಹಾಯ್ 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 ಕೈ ಕಟ್ರಿ ಹಿಂಗ.
Hi hi hi.
ಬಂತ್ ನೋಡ್ರಿ ಕಟ್ಗಿ ಬರ್ರಿ
ಕಟ್ಗಿ ಬರ್ರಿ.
ಎಲ್ಲರಿಗೆ.
Hi.
ಬರ್ರಿ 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 ಬರ್ರಿ
ಬರ್ರಿ ಬರ್ರಿ. ಅದು ಹೆಂಗ್ ನೋಡತ್ ನೋಡೋದು ಕೆಮ್ಮಸೆ.
ಕರೀತೀನಿ.
ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಲೈಕ್ ಮಾಡ್ರಿ ಅನ್ನ.
ಎಲ್ಲಿ ಬರ್ಬೇಕ್ರಿ?
ಮಮ್ಮಿ ಪಪ್ಪ ನೋಡ್ತಾನಲ್ಲಿ ಮಾಡ್ರಿ ಹಿಂಗ.
ನಮ್ಮೂರಿಗೆ ಬರ್ಬೇಕ್ರಿ.
ಬರ್ರಿ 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 ಬರ್ರಿ.
ಬರಿ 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 ಬರಿ.
ನಿಮ್ ಪಪ್ಪ ನೋಡ್ತಾನಿಲ್ಲ ಮೊಬೈಲ್ನ.
ಸಣ್ಣರ್ ಬರ್ರಿ, ಹೆಸರು ಇಡಕ್ ಬರ್ರಿ.
ಸಣ್ಣವರು ಬರ್ರಿ. ಹಿಂಗನ್ರಿ, ನಾಳೆಗೆ ತಮ್ಮನ ಹೆಸರು ಇಡದೈತಿ. ದೊಡ್ಡವರು ಬರ್ರಿ, ಸಣ್ಣವರು ಬರ್ರಿ,
ಸಣ್ಣವರು
ಇದು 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 ವಿಡಿಯೋ ಹಾಕದ್ರಾಗ ಎಲ್ಲಾರು ಬಂದು ಹೋಗ್ಬಿಟ್ಟಿರ್ತಾರ ಆಲ್ರೆಡಿ, ಲೇಟಾಗಿ ಬರ್ತಾವ್ರಿ, ಪರವಾಗಿಲ್ಲ.
ಬರ್ರಿ ಬರ್ರಿ, ನಾಳೆಗೆ ಬರ್ರಿ, ಬರ್ರಿ ಬರ್ರಿ, ನಾಳೆಗೆ ಬರ್ರಿ, ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ ನಾಳೆಗೆ ನಾಳೆಗೆ ಬರ್ರಿ ಬರ್ರಿ ಬರ್ರಿ.
ಆ ತಗೋರಿ, ವಿಡಿಯೋ ಹಾಕದ್ರಾಗ ಎಲ್ಲಾರು ಬಂದು ಹೋಗಿರ್ತಾರ. ನಡಿ ಶ್ರೀ, ಹೋಗೋಣ ಅಪ್ಪಾಜಿ, ಹಿಡ್ಕೊರಪ್ಪ ಬ್ಯಾಗ್, ನಡ್ರಿ.
ಬ್ಯಾಗ್ ಯಾಕೆ ಈಗ?
ಅದ್ರಾಗ ಏನಕ್ಕಿ ಬ್ಯಾಗ್ನ್ಯಾಗ
ಹೋಲಕ್ಕ ತಗೊಂಡು ಒಟ್ಟತನ ಹೋಗಿ ಕುಂಡಿರ್ತೀನಿ, ಒಂದ್ ತಾಸು ಮ್ಯಾಗ ಆಗುತ್ತೆ ನನಗೆ ಅಪ್ಲೋಡ್ ಮಾಡಕ್. ಮತ್ತೆ ಅವ್ರಿಗೆ ತಿಂಡಿ ತಿನ್ಸ ತಗೊಂಡಿನಿ. ಬಾ ಬಾಪು ನಡಿ ಬರ್ರಿ, ತಗೊಂಡೈತಿ.
ಮನಿ ಐತ್ ನೋಡ, ಆ ಕಡೆ ಹೋರಂಗ
ಹಾ ಹಾ ಓತಿ. ಖುಷಿ ಸ್ನೇಹ ಬರಲ್ಲ ನೀ ಇಬ್ರು? ಅಯ್ಯ ಮನೆ ಕೆಲಸ ಮಾಡ್ರಿ, ಒಂದರ ಉಸಿದ್ರಿ ನಿಮ್ಮನ್ನ ಏಟ ಕೊಡ್ತೀನಿ ನೋಡ್ರಿ. ಮನೆ ಕೆಲಸ ಮಾಡ್ತಾರಂತವ್ರು. ಅಲ್ಲಿ ಬಾರ ಸ್ನೇಹ, ಖುಷಿ ಬರ್ರಿ, ದಗದಿಲ್ ಬರ್ರಿ ಹುಡ್ರ.
ಹೋಗಿ ಒಂದ್ ತಟ್ಟಗ ನಿಂತು ಬರ್ರಿ.
ಹಾ ಬರ್ರಿ, ಬಾ ನಡಿಸ್ರಿ, ಹೋಗೋಣ ನಡಿ. ಹಾ ಹಾ ಕೋಳೆಲ್ಲದು ಉಂಜದು ಚುಂಕ್ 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 ಹೊಂಟೈತ್ ನೋಡ್ರಿ ನಮ್ದು ಹುಲಿ, ಹೆಬ್ಬುಲಿ.
ಹುಲಿರಾಯ.
ಕಾಕೋ ಕಾಕೋ ಕೂಗಕತ್ತೈತ್ ನೋಡ್ರಿ. ಏನಮ್ಮ
ನಾನು
ನೀ ಅಚ್ಚಿಕ ಬರಕತ್ತಿ? ಹಾ ಏ ಓಡಾಡ್ಬೇಡ್ರಿ ಹಂದಿ ಬಲಿ. ಹಂದಿ ಕೋಳ್ ನೋಡ್ರಿ ಮನ್ಯಾಗ ಸಾಕ್ಯಾರ, ಏನೋ ಹೊಟ್ಟೆ ಹಾಕ್ಯಾರ, ಕೆಬುರ್ ಕೆಬುರ್ ತಿನ್ನಕತ್ತಾವ ಕಾಳ ತೊಗರಿ ಹೊಟ್ರಿ ಅದು, ಕೆಬುರ್ ತಿನ್ನಕತ್ತಾವ. ಬಂದ್ರ ನೋಡ್ರಿ ಇವ್ರು. ಹಾಂ ಬರ್ರಿ, ತಮ್ಮನ ತಗೋ, ತಮ್ಮನ ತಗೋ, ತಮ್ಮನ ತಗೋ,
ಮನಸಾನ ಶತಕೋಟಿ ಜನರಲ್ಲಿ ನಮ್ಮದೊಂದೇ.
ನಡ್ರಿ ಬರ್ರಿ ಬರ್ರಿ ಬರ್ರಿ.
ಚೋಟಿ ಮಮ್ಮಿ,
ಚೋಟಲ್ಲ ಅದಾವಲ್ಲ, ಬರ್ರಿ ಬರ್ರಿ ಹಡ್ರಿ.
ಚೋಟಿ.
ಹಂದಿ ಮಂದಿ ಎಲ್ಲ ನೋಡ್ರಿ ವಿಡಿಯೋದಾಗ ನೀವು ಕುತ್ಕೊಂಡು ನಗಬೇಡ್ರಿ, ಎಲ್ಲಾನು ಇರ್ಬೇಕಲ್ಲ ಮತ್ತೆ, ಎಲ್ಲ ಜೀವಿಗಳು ಜೀವಿಸೋದೇ ಭೂಮಿ ಮ್ಯಾಗ. ಹಳ್ಳಿ ವಾತಾವರಣ ಅಂದ್ರೆ ಇವೆಲ್ಲ ಇರ್ತಾವ ನೋಡ್ರಿ. ನಡ್ರಿ, ಇಲ್ಲೆಲ್ಲ ಮುಸ್ರಿ ತಿಕ್ಕಿರ್ತಾರಲ್ರಿ, ಹಂಗಾಗಿ ಮುಸ್ರಿಗೆ ಬರ್ತಾವು ನೋಡ್ರಿ. ಕುರಿ ಹಿಂಡು ತಿರ್ಕೊಂಡು ಹೊಂಟಂಗಾಗೈತೆ. ನಡಿಯೋ ನಡಿಯಲೇ ವೈದ್ಯನಿಂದ. ಶಂಕರ ಆರಾಮದ ಅಕ್ಕ? ಎಲ್ಲಿದ? ಎಲ್ಲಿ ಎಲ್ಲಿ ಊರನ್ ಮ್ಯಾ ಅಲ್ಲೇಗ ನೀಗ ಮೊದಲು ಈ ಕಡೆ ಇದ್ಲಲ್ಲ, ಬರ್ರಿ. ಅಯ್ಯೋ ನಮ್ಮ ಹುಡ್ರು ಮುಂದಕ್ಕೆ ಹೋದ್ವನ.
1 2 3 4 5 6 ಮಂದಿ, ಅರ್ಧ ಡಜನ್ ನೋಡ್ರಿ. ಹಾಂ, ಅರ್ಧ ಡಜನ್ ತಿರ್ಕೊಂಡು ಹೊಂಟೀನಿ ಸದ್ಯಕ್ಕೆ. ಸಣ್ಣ ದೊಡ್ಡ ಹೊಸು ಕುಡೆ. ಏ ಓಡ್ಬೇಡ್ರಿ, ನಿಂದ್ರಿ, ರೋಡ್ ಐತಲ್ಲಿ. ಚಿನ್ನಿ, ನಿನ್ನ ನನ್ನ ಕೈ ಹಿಡ್ಕೊ ಅಮ್ಮ ನೀನು. ಶಾಣಕ್ಕೆ ನಮ್ಮ ಚಿನ್ನವು ಹೇಳಿದ್ದು ಕೇಳ್ತಾವ ನೋಡ್ರಿ.
ಮಮ್ಮಿ ನನ್ನ ಕೈ ಹಿಡ್ಕೊಂಡಾಕಿ.
ನೀ ಏನ್ರ ಮಾಡ್ತಿ ಅಂತೇಳಿ.
ಅವ ನಾ ಏನ್ ಮಾಡ್ತೀನಿ?
ಈ ಕಡೆ ಬರ್ರಿ, ಅಲ್ಲಿ ಬೇಡ, ಈ ಕಡೆ ಬರ್ರಿ. ಅಲ್ಲಿ ರೋಡ್ ಐತ್ ಬರ್ರಿ ಚಂದಾಗಿ. ಓಡಾಡ್ಬೇಡ್ರ ಹೆಚ್ಚಿಗ. ಏ ಹುಡ್ರ, ಓಡಾಡ್ಬೇಡ್ರ ಅಂದೆ ಹೆಚ್ಚಿಗೆ.
ಏನ್
ಓಮ್ಮ ಮೇಮಿ ಮೇಮಿ ಗುಮ್ಮಿ.
ಅದು 1000.
ಏನಮ್ಮ ಹೂವ? ಹಾಂ, ಕುರ್ಚಿ ಅಲ್ಲ ಪ್ಲಾಸ್ಟಿಕ್ಕಿಗೆ ಐಸ್ ಕ್ರೀಮ್ ನೋಡ್ರಿ. ಹೋದ್ರು ಅವ್ರು. ಪ್ಲಾಸ್ಟಿಕ್ಕನ್ನು ಮನ್ಯಾಗ ಮೊಡ್ಕ ತುಡ್ಕ ಕೊಟ್ರ ಐಸ್ ಕ್ರೀಮ್ ಕೊಡ್ತಾರ. ಅವು ಕೆಂಪನು ರುಚಿ ಇರಲ್ಲ, ಮತ್ತೊಂದಿರಲ್ಲ. ಏನಮ್ಮ? ಹಾಂ ಹಾಂ ಹಾಂ, ಹೌದನಾ? ಹಾಂ, ಇದು ಯಾವ ಭಾಷೆ ಗೊತ್ತಿಲ್ರಿ ನಮ್ಮ ಚಿನ್ನಿದು. ತಿಳಿದಟ್ಟು ಅನ್ನೋದು, ತಿಳಿಲಾರ್ದಟ್ಟು ಹ್ಞೂ ಅನ್ನೋದು. ಏ ಪಿಲ್ಲೆ, ಈ ಕಡೆ ಸೈಡಿಗೆ ಬಾ ಅಪ್ಪು. ಬರ್ರಿ, ಇವಾಗ ನಾವು ಅಲ್ಲಿ ಹೋಗಿ ವಿಡಿಯೋನ ಅಪ್ಲೋಡ್ ಮಾಡ್ಬೇಕು ನೋಡ್ರಿ. ಈಗ ಅಲ್ಲಿ ಸ್ವಲ್ಪ ಇದು ಏರಿಗಾಗುತ್ತಲ್ಲ ಸ್ವಲ್ಪ. ಏ ಕೈ ಬಿಡ್ಬೇಡ ನೀ ನಂದು. ಏರಿಗಾಗುತ್ತಾ ವಿಡಿಯೋ ಚಂದಾಗ ಹೋಗ್ಕೋರಿ. ನೆಟ್ ಸ್ಪೀಡ್ ಬರ್ತದೆ ಇಲ್ಲಿ. ಈ ಕಡೆ ಬರ್ರಿ ಹುಡ್ರ, ಈ ಕಡೆ ಬರ್ರಿ, ಈ ಕಡೆ. ಇಲ್ಲಿ ರೋಡ್ ಐತೆ ನೋಡ್ರಿ ಸದ್ಯಕ್ಕೆ. ಇಲ್ಲಿಗೆ ಬಂದು ಅಪ್ಲೋಡ್ ಮಾಡ್ಬೇಕ್ರಿ ಫ್ರೆಂಡ್ಸ.
ಹೆಣ್ಮಕ್ಳು ಕುಂತಾನ.
ಅಯ್ಯಯ್ಯ, ಹೆಂಗಾರ ಕುಂದಲ್ಲ, ಎರಡು ಕಡೆ ಕಾಲು ಹಾಕಿ ಕೂತಿಲ್ರಿ, ಒಂದೇ ಸೈಡ್ ಕೂತಾನ. ಹೆಣ್ಮಕ್ಳ ಗತೆ ಕೂತಾನ ಅಂತ ಹೇಳತ್ತಾಳ ಸಿಂಧು.
ಮಮ್ಮಿ ತಾಯ, ಮಮ್ಮ ತಾಯ
ಏನಪ್ಪ? ಅವು ಕೋಳಿ, ಕೋಳಿ ಅವು.
ಕೋಲ ಸಾಕತ್ ಡಬು ಡಬು.
ಕೋಳಿ ಮತ್ತೆ ಹೆಂಗಿರ್ತಾವ?
ಅದು ಮಮ್ಮಿ.
ಈಗ ಅಲ್ಲಿ ಸಣ್ಣ ಸಣ್ಣ ಅದ ನೋಡು, ಅಲ್ಲಿ ಅದ ನೋಡು ಸಣ್ಣ ಸಣ್ಣ ನೋಡಿ ಇಲ್ಲಿಗ.
ವಾವ್.
ಕೋಕೋ ಕೋಕೋ ಹುಂಜ ಕೂಗಕತ್ತದ ನೋಡ್ರಿ.
ಮಮ್ಮಿ ಹಿಡ್ಕೊಲ.
ಏನ ಅಯ್ಯಯ್ಯ, ನಿನ್ ಬಿಡಂಗಿಲ್ಲ, ಹೊಸ ತಿರ್ವಾಡ್ ಬಡಿತಾವ ನಿನ್ನ.
ಆಂಟಿ, ನಾನು ಒಂದ್ಸತಿ ಕೋಳಿ ಇಡಕತ್ತ, ಸಣ್ಣ ಮರಿ ಇಡಕತ್ತ ಹೊಂಟೀನಿ. ದೊಡ್ಡ
ಶ್ರೀ ಹಾಯ್ ಮಾಡು ಪಜ್ಜಿ, ಹಾಯ್ ಮಾಡು. ಅವ್ವ ಬಾಯಿ ಕೈ ಇಟ್ಕೊತಾನ ಅವ್ವ ಅಂತೇಳಿ.
ಆಂಟಿ, ಅವ ದೊಡ್ಡ ಬಂದ್ ಪಕ್ಕ ಜಾಸ್ತಿ.
ನೋಡ್ರಿ, ನಾವು ಬಾಳೆಹಣ್ಣು, ಮೋಸಂಬಿ, ನೀರು. ಓ
ಚುಚ್ಚಕ್ಕ ಒಂದ್ ಸತಿ ಹಿಡ್ಯಾಕತ್ತ ಹಿಂದಿನ ಹೊಂಟೈತಿ.
ಹೌದಲ್ಲ, ಕಣ್ಣಾಗ ಹೊರದ್ ಬಿತ್ತಾ? ಓಯವ್ವ.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಆ ಎಲ್ಲ ಸುಳ್ಳು ಇಲ್ಲ, ಎಲ್ಲ ಕಲೆ. ಹ್ಞೂ ಅನ್ನೋ ಸುಮ್ಮ ಇವ ಎಲ್ಲ ಸುಳ್ಳು ಅಂತ. ಗಣಮಾಗ ನೋಡ್ರಿ ಹೆಂಗ್ ಹಿಡ್ಕೊಂಡ್ ಹೊಂಟಾನ. ಈ ಕಡೆ ಒಳ್ಳೆಪ್ಪ, ಈ ಕಡೆ ಒಳ್ಳೆಪ್ಪ. ಏನನ್ ಬಂಗಾರ ಗುಂಡ.
ಮೊದಲು ಕಲ್ಲು ಇಡ್ತೀವಿ.
ಈಗ ಯಾಕ ಮಾತಾಡವು?
ಏನಪ್ಪ?
ಮೊದಲು ಕಲ್ಲು ಇಡ್ತಿರಲ್ಲ, ಮೊದಲು ಕಲ್ಲು ಇಡ್ತಿ, ಈಗ ಮಾತಾಡವು.
ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಕಲ್ಲುಗಳು ಇದ್ದವು ರೀ. ಈಗ ಏನೈತಿ ಇದು ಮಾಡ್ಯಾರ ಮೈದಾನ. ಮೊನ್ನೆನೂ ಇತ್ತು, ಬಟ್ ಜರ ಸ್ವಚ್ಛ ಮಾಡ್ಯಾರಲ್ಲ. ಎಲ್ಲ ಸಾಲಿ ಹುಡುಗರೆಲ್ಲ ಗ್ರೌಂಡ್ನಾಗ ಆಡ್ತಾರ. ಅಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಅಲ್ಲೆಲ್ಲ ಆಡಕತ್ತಾರ ನೋಡ್ರಿ. ಸಿದ್ದರಾಮೇಶ್ವರ ಗುಡಿ ಅದಿನ್ನ ಏನೂ ಪೂರ್ಣ ಆಗಿಲ್ಲ. ಅಲ್ಲಿ ಹೋಗ್ಬ್ಯಾಡ್ರಿ, ಅಲ್ಲಿ ಹೋಗ್ಬ್ಯಾಡ್ರಿ, ಮೈಗೆಲ್ಲ ಉಬ್ಬು ಸಿಕ್ಕೊಂತಾವ್. ಬರ್ರಿ ಈ ಕಡೆ ಸಜ್ಜಿ ಉಬ್ಬವು. ಪಿಲ್ಯಾ ಪಿಲ್ಲು ಬ್ಯಾಡ ಅಂತ ಹೇಳತ್ತೀನಿ, ಒಂದ ಮತ್ತೆ ಬಿಟ್ಟು ಬಿಡ್ಬೇಕು. ಇಲ್ಲೇ ಆಡ್ತೀರಾ ನೀವು? ಹ್ಞೂ ಆಡ್ರಿ. ಹೊಲಸದ್ ಮಾಡ್ಕೋಬೇಡ್ರಿ, ಅಲ್ಲಿ ಮುಳ್ಳಾಗ ಹೋಗ್ಬೇಡ್ರಿ, ಆ ಕಡೆ ಎಲ್ಲ ಮುಳ್ಳದು. ಖುಷಿ, ಸ್ನೇಹ, ಸದ್ಯಕ್ಕೆ ಈಗ ಈ ಮಂದಿ ನೀವ ಇಬ್ರು ದೊಡ್ಡವ್ರು ಈಗ ಕರ್ಕೊಂಡ್ ಆಡ್ರಿ. ಇದು ತಗೊಂಬಯಪ್ಪ.
ಏ ಮಮ್ಮಿ,
ಈಗೆಲ್ಲ ಚಾಲೂ ಮಾಡಿದೆ ನೀನು, ಇನ್ಯಾಗಾರ ಬಂದಿ? ಆಟ ಆಡು ಪಿಲ್ಯ ಪಿಲ್ಯ ಪಿಲ್ಯ, ಮೊದಲು ಆಟ ಆಡ್ರಿ, ಆಮೇಲೆ ಲಂಚ್ ಬ್ರೇಕ್ ಹಿಡಿ. ಇದ್ರೊಳಗೆ ಇನ್ಯಾಗ ಊಟ ಮಾಡಿ ಬಂದಿರಿಲ್ಲ, ಇಡಪ್ಪು ಆಮೇಲೆ ಎಲ್ಲರಿಗೇನು. ನಾಲ್ಕು ಹಿಡ್ಕೋತೀನಿ, ನೀವು ಆಟ ಆಡ್ರಿ, ನಾ ಹಿಡ್ಕೋತೀನಿ.
ನಂಗೆ ಭೂಕ್ ಹತ್ತಿ.
ಬಿದ್ದಾನೆ ಹುಡ್ರ, ಬಿದ್ದಾನ. ಆ ಕಡೆ ಹೋಗ್ಬೇಡ್ರಿ.
ಬತ್ತಲೆ ಕೆರೆ ಗುಟ್ಟಮ್ಮ ಮಮ್ಮಿ
ಆಡ್ರಿ, ಈಗ ಎಟ್ ಆಡ್ತೀರ ಆಡ್ರಿ ಈಗ. ಅಲ್ಲಡ ಅಲ್ಲಡ ಅಲ್ಲ ಶ್ರೀ ಪುಟಾಣಿ. ಅವನು ಎಷ್ಟು ಚಂದ ಆಡ್ತಾನ ನೋಡ್ರಿ. ಅಲ್ಲ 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 ಅಲ್ಲ.
ಶ್ರೀ ಹಿಂಗ್ ಛಮ ಛಮ ಪಯಲ ಗುಂಗರು
ಓ ಯೋ, ಆ ಕಡೆ ಹೋಗ್ಬೇಡ್ರ, ಆ ಕಡೆ ಮುಳ್ಳದಾವು, ಮತ್ ಬಿದ್ದಿಗಿದ್ದಿರಿ.
ಠುಮಕ ಠುಮಕ ಜಂಪಿ
ಇಲ್ಲೇ ಆಡ್ರಿ, ಇಲ್ಲೇ ಇಲ್ಲಿ ಚಂದ ಐತ್ ನೋಡಿ ಇಲ್ಲೆಲ್ಲ ಏರಿಯಾ. ಹಾ ಶ್ರೀ ಚಿನ್ನಿ ಈ ಕಡೆ ಬಾ ನೀನ.
ಚಮ ಚಮ ಬತ್ತಲೆ ಕೆರೆ ಗುಟ್ಟಮ್ಮ ಬಾಲಕಾರ
ಅವ್ರನ್ನ ಕರ್ಕೊಂಡು ಆಡ್ರಿ ಹುಡ್ರ, ಕುತ್ಕೊಂಡ್ ಆಡ್ರಿ ಇಲ್ಲಿ ಏನ್ರ.
ಚೂಡಿ ಚನಾರ ಚುನರಿ ಚಮಕನೆ ಗುಲಾಬಿ
ಕುರಿ ಹಿಂಡ ಹೇಳ್ಕೊಂಡ್ ಬಂದೀನಿ.
ಚಮಕನೆ ಗುಲಾಬಿ ಅದ.
ಚೋಟಿ ಚೋಟಿ ಆಡವ ನೀನು, ಡ್ಯಾನ್ಸ್ ಆಡು. ಶ್ರೀ ಕೂಡ ಆಡು.
ಮಮ್ಮಿ, ನಾವೊಂದು ಪಕ್ಷಿ ಮಾಡಿ
<laughs> ಪುರ್ರ್
ನಾನು ಹಾಕೊಂಬಂದಿ.
ಆಡ್ರಿ.
ಮಮ್ಮಿ, ಒಂದ್ ಪಕ್ಷಿ ಮಾಡಿಲ್ಲ.
ಶ್ರೀ ಪುಟಾಣಿ ಎಷ್ಟು ಕ್ಯೂಟ್ ಅದ ನೋಡ್ರಿ, ಬಂಗಾರ ಬವ್ವಾ.
ಮಮ್ಮಿ,
ಆಟ ಆಡ್ರಿಪ್ಪ.
ಆಯ್ ಆಯ್ ಹಾಕೊಂಡು.